ಅಕ್ಕ, ಸಬ್ಸ್ಕ್ರೈಬ್ ಮಾಡಲೇ ಇಲ್ಲ ಕೊನೆಗೂ. ಖಂಡಿತ ಮಾಡ್ತೀನಿ. ಮಹೇಂದ್ರ, ಊಟ ಆಯ್ತಾ ಅಕ್ಕ ಅಂತ ಕೇಳ್ತಾ ಇದ್ದಾರೆ. ಊಟ ಇನ್ನೂ ಆಗಿಲ್ಲ ಬ್ರದರ್, ಇನ್ನೂ ಆಗಿಲ್ಲ, ಮಾಡಬೇಕು. ನಿಮ್ದಾಯ್ತಾ ಊಟ? ಏನು ಮಾಡ್ತಾ ಇದ್ದೀರಾ? ಪೂರ್ಣಿ ಅಕ್ಕ, ಮ್ಯಾರಿಡ್ ಏಜ್ ಎಷ್ಟು ಇಯರ್ ಆಯ್ತು? ಎಷ್ಟು ಇಯರ್ ಆಯಿತು ಮ್ಯಾರೇಜ್ ಆಗಿ? ಎಷ್ಟು ವರ್ಷ ಆಯಿತು ಅಂತನಾ? ನಮ್ಮದು ಮ್ಯಾರೇಜ್ ಆಗಿ 1.5 ವರ್ಷ ಆಯಿತು. ಕಬ್ಬಾಳ ದುರ್ಗೆಯವರು, ದೇವರು ಮೈ ಮೇಲೆ ಬರುವುದನ್ನು ನೋಡಿದ್ದೀರಾ ಎಲ್ಲಾದರೂ ಅಂತ. ನೋಡಿದ್ದೀನಿ, ನೋಡಿದ್ದೀನಿ, ತುಂಬ ಕಡೆ ನೋಡಿದ್ದೀನಿ. ಪೂರ್ಣಿಯವರು, ಎಷ್ಟು ಡೇಸ್ಗೆ ಲೈವಿಗೆ ಬರ್ತೀರಾ ಡೈಲಿ? ಇವಾಗ ನಾನು ಮುಂಚೆ ಎಲ್ಲ ಬರ್ತಾ ಇರಲಿಲ್ಲ, ಈಗೊಂದು 3-4 ಡೇಸಿಂದ ಡೈಲಿ ಲೈವಿಗೆ ಬರ್ತಾ ಇದ್ದೀನಿ. ಮಹೇಂದ್ರ, ಫೇಸ್ ಕಟ್ ಕಾಣ್ತಾ ಇಲ್ಲ, ಫೇಸ್ ಕಟ್ ಕಾಣಿಸ್ತಾ ಇಲ್ಲ. ಓಕೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ ಅರುಣ್. ಓಕೆ ಪೂರ್ಣಿಮಾ ಆ್ಯಂಡ್ ಸ್ವಾತಿ ಅಕ್ಕ, ಇಬ್ಬರಿಗೂ ಗುಡ್ ನೈಟ್ ಅಕ್ಕ ಅಂತ ಹೇಳ್ತಾ ಇದ್ದಾರೆ ಅರುಣ್ ಅವರು. ಯಾಕೆ ಅರುಣ್ ಅವರೇ, ನಿದ್ದೆ ಬರ್ತಿದೆಯಾ? Okay okay okay, good night Arun ಅಂತ ಹೇಳ್ತಾ ಇದ್ದಾರೆ ಪೂರ್ಣಿಯವರು. ಪ್ಲೀಸ್ ಪೂರ್ಣಿ ಅವ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ, ಅವ್ರದ್ದು ಚಾನಲ್ ಇದೆಯಂತೆ.
ನನಗಿನ್ನ ಜಾಸ್ತಿನೇ ಇದೆ ಸಬ್ಸ್ಕ್ರೈಬ್, ಒಳ್ಳೇದಾಗಲಿ, 50ನೇ ಮಾಡ್ಕೊಳ್ಳಿ, 50 ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಓಕೆ, thank you. ನಿಮ್ಮಂಥವ್ರ ಸಪೋರ್ಟಿಂದ ನನಗೆ ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ, ನಿಮಗೂ ಅಷ್ಟೇ, ನಿಮಗೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ. ಆ ದೇವರು ನೀವು ನಂಬಿರೋ ದೇವರು ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ಗೆ. ನಾನು ಖಂಡಿತ ಸಬ್ಸ್ಕ್ರೈಬ್ ಆಗ್ತೀನಿ. ಈ ಲೈವು ಎಂಡ್ ಆಗಿದ ತಕ್ಷಣ ನಾನು ಸಬ್ಸ್ಕ್ರೈಬ್ ಆಗ್ತೀನಿ. ಇಲ್ಲ ಅರುಣ್, ಇಲ್ಲ ಓದಬೇಕು ಅಕ್ಕ ಅಂತ. ಅರುಣ್, ಏನು ಎಜುಕೇಷನ್ ಮಾಡ್ತಾ ಇರೋದು? ಏನು ಓದ್ತಾ ಇರೋದು ನೀವು? ಮರ್ತೋಗ್ಬಿಟ್ಟಿದೆ, ಹೇಳಿದ್ದೀರಾ ಅಂತ ಅನ್ಕೋತೀನಿ. BAನಾ? ಅಸೈನ್ಮೆಂಟ್ ಕೊಟ್ಟಿದ್ದಾರಾ? ಓಕೆ, ಖಂಡಿತ ನಿಮಗೂ ಮಾಡ್ತೀನಿ ಪೂರ್ಣಿಯವರೇ, ನಿಮಗೂ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ನನಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಪ್ಲೀಸ್, ಖಂಡಿತ ಮಾಡ್ತೀನಿ. ಚಾನಲ್ ಯಾರ್ಯಾರ್ದೆಲ್ಲ ಇದೆ ಖಂಡಿತ ಮಾಡ್ತೀನಿ ನಾನು. ಪ್ರೈವೇಟ್ ಮೆಸೇಜ್ ಮಾಡಿ ಫುಲ್.